ಮಹಾನ್ ಸೇನಾನಿಗಳು ಇದೀಗ ನಿಮ್ಮ ಮುಂದೆ ಪ್ರೀತಿಯ ಚಪ್ಪಾಳೆ.
ಆದ್ಮೇಲೆ ನಮ್ಮ ರಾಜ್ಯದ ಕೇಂದ್ರದ ಮಂತ್ರಿ ಅನಂತ್ ಕುಮಾರ್ ಹೆಗಡೆ ಅವರು ಕ- ಕೇಂದ್ರದ ಮಂತ್ರಿ ಆಗಿದ್ರು. ಅವ್ರು ನೇರವಾಗಿ ಏನಂದ್ರು, ಕರ್ನಾಟಕದಲ್ಲಿ ಬಂದು ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಪ್ರೆಸ್ ಅಲ್ಲಿ ಹೇಳಿದ್ರು, ನಾವು ಬಿಜೆಪಿ ಸರ್ಕಾರ ಬಂದಿರೋದೇ ಸಂವಿಧಾನ ತೆಗಿಯಕಂತ. ಇವತ್ತು ಸಂವಿಧಾನ ಇಲ್ಲ ಅಂದ್ರೆ ನಾವಿಲ್ಲಿ ಕೂರಕ್ ಆಗ್ತಾ ಇತ್ತಾ? ನಾನು ಇಲ್ಲಿ ನಿಲ್ಲಕ್ ಆಗ್ತಾ ಇತ್ತಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಿದ್ದ ಕಾರಣಕ್ಕೆ ನೀವೆಲ್ಲ ಕೂತಿರೋದು, ನಾವೆಲ್ಲ ಇಲ್ಲಿ ಕೂತಿರೋದು, ನಾನು ಇಲ್ಲಿ ನಿಂತಿರೋದು. ಹಾಗಾಗಿ ಜೋರಾದ ಧ್ವನಿದಲ್ಲಿ ಜೈ ಭೀಮ್ ಹೇಳ್ಬೇಕು. ಜೈ ಭೀಮ್, ಜೈ ಭೀಮ್, ಜೈ ಜೈ ಭೀಮ್. ಆ- ಆ ಏನು ಒಂದನೇ ಕ್ಲಾಸಿಂದ ಎಂಟನೇ ಕ್ಲಾಸ್ವರೆಗೂ ಕೇಂದ್ರ ಸರ್ಕಾರದಿಂದ ಅರವತ್ತು ವರ್ಷದಿಂದ ಸ್ಕಾಲರ್ಶಿಪ್ ಕೊಡ್ತಾ ಇದ್ರು, ಅದೇನ್ ನಿಲ್ಸಿದ್ರು, ಅದು ನಾವು ಜಾರಿ ಮಾಡಿದೀವಿ. ಎಂಬತ್ತು ಲಕ್ಷ ರೂಪಾಯಿ ಜಾರಿ ಮಾಡಿ ಕೊಡ್ತಾ ಇದೀವಿ ಸ್ಕಾಲರ್ಶಿಪ್ಗಳು. ಎಂಬತ್ತು ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಸ್ಕಾಲರ್ಶಿಪ್. ಎಂಬತ್ತು ಕೋಟಿ, ಸಾರಿ, ಎಂಬತ್ತು ಕೋಟಿ, ಸಾರಿ, ಎಂಬತ್ತು ಕೋಟಿ, ಎಂಬತ್ತು ಕೋಟಿಯನ್ನ ಸ್ಕಾಲರ್ಶಿಪ್ ಕೊಡ್ತಾ ಇವಿ. ಅದಾದ್ಮೇಲೆ ನಮ್ ಬಹಳಷ್ಟು ಮಕ್ಕಳು ಅಲ್ಪಸಂಖ್ಯಾತರಲ್ಲಿ ಇದು ಬಹಳಷ್ಟು ಮಕ್ಕಳು ಏನಾಗ್ತದೆ, ಡಾಕ್ಟರ್ಗಳು ಆಗ್ಬೇಕಂತ ಬಹಳ ಆಸೆ ಇರ್ತದೆ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಒಬ್ಬ ಡಾಕ್ಟರ್ ಆಗ್ಬೇಕಾದ್ರೆ ಫ್ರೀಯಾಗಿ ಈಗ ಸೀಟ್ ಅಂತೂ ಸಿಕ್ಕಲ್ಲ. ಡೊನೇಷನ್ ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಕನಿಷ್ಠ ಒಂದ್ ಕೋಟಿ ರೂಪಾಯಿ ಡೊನೇಷನ್ ಇಂದ ಕಡಿಮೆ ಸೀಟ್ ಸಿಕ್ಕಲ್ಲ. ಅಂದ್ರೆ ಮೆರಿಟ್ ಸಿ ಟಿ ಪಾಸ್ ಆಗಿ ಮೆರಿಟ್ ಅಲ್ಲಿ ಸೀಟ್ ಸಿಗ್ತದೆ. ಫ್ರೀ ಸೀಟ್ ಅಂತಾರೆ, ಗೌರ್ಮೆಂಟ್ ಫ್ರೀ ಸೀಟ್ ಸಿಗ್ತದೆ. ಆ ಫ್ರೀ ಸೀಟ್ ಸಿಕ್ಕರೆ ಏನಾಗ್ತದೆ, ಮಿನಿಮಮ್ ಫೀಸ್ ಕಟ್ಟಬೇಕು. ಮುಂಚೆ ಐದೂವರೆ ಲಕ್ಷ ಫೀಸ್ ಇತ್ತು, ಈಗ ಹನ್ನೊಂದು ಲಕ್ಷ ಫೀಸ್ ಆಗಿದೆ. ಒಂದು ವರ್ಷ ಇಲ್ಲ, ಐದು ವರ್ಷ ಕೋರ್ಸ್ ಅದು. ಅಂದ್ರೆ ಹನ್ನೊಂದು ಲಕ್ಷ ಐದು ಐದು ವರ್ಷ ಅಂದ್ರೆ ಎಷ್ಟಾಯ್ತು? ಐವತ್ತೈದು ಲಕ್ಷ ಆಯ್ತು. ಐವತ್ತೈದು ಲಕ್ಷ ಒಬ್ಬ ಆಟೋ ಚಾಲಕ, ಒಬ್ಬ ಟ್ರಕ್ ಓಡಿಸೋನು, ಕೂಲಿ ಮಜ್ದೂರಿ ಮಾಡೋನು, ಅವ್ನು ಎಲ್ಲಿಂದ ಐವತ್ತೈದು ಲಕ್ಷ ಐವತ್ತೈದು ಲಕ್ಷ ತರಕ್ ಸಾಧ್ಯ? ಅವನು ಅವ್ನು ಐವತ್ತೈದು ಲಕ್ಷ ಇಲ್ಲದ ಕಾರಣಕ್ಕೆ ಏನ್ ಮಾಡ್ದ, ಆ ಮಗನ್ನ ಸ್ಕೂಲ್ ಆಗ್ತಾ ಇರ್ಲಿಲ್ಲ, ಆ ಮಗ ಡ್ರಾಪ್ ಔಟ್ ಆಗ್ತಾ ಇತ್ತು. ಅಂತ ಮಕ್ಕಳು ಡ್ರಾಪ್ ಔಟ್ ಆಗ್ಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ಸರ್ಕಾರ ಬಂದಾದ್ಮೇಲೆ, ನಾನ್ ಬಂದ್ ಮಂತ್ರಿ ಆದ್ಮೇಲೆ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಆದ್ಮೇಲೆ ಒಂದ್ ಸ್ಕೀಮ್ ತಂದಿ ಅಂತ ಮಕ್ಕಳು ನಾವು ಈ ಅಲ್ಪಸಂಖ್ಯಾತರಲ್ಲೂ ಡಾಕ್ಟರ್ಗಳು ಆಗ್ಬೇಕಂತ ಹೇಳ್ಬಿಟ್ಟು ಈ ವರ್ಷ ಎರಡ್ ಸಾವಿರದ ಇಪ್ಪತ್ ಇಪ್ಪತ್ನಾಲ್ಕಲ್ಲಿ ಒಂದ್ ಸಾವಿರದ ಮುನ್ನೂರು ಮಕ್ಕಳಿಗೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ. ಎಷ್ಟು? ನಮ್ಮ ಮಕ್ಕಳು ಒಂದ್ ಒಂದ್ ಸಾವಿರದ ಮುನ್ನೂರು ಮಕ್ಕಳಿಗೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ವಿ ಅಣ್ಣ. ಅದ್ರ ಜೊತೆ ಅಬ್ರಾಡ್ ಹೋಗ್ತಾರೆ ಮಕ್ಕಳು ಓದಕ್ಕೆ. ಬಹಳ ಜನ ಮಕ್ಕಳು ಚೆನ್ನಾಗಿ ಒಳ್ಳೆ ಓದೋರು ಯಾರು, ಒಳ್ಳೆ ಬುದ್ಧಿವಂತ ಯಾರಿರ್ತಾರೆ? ಬಡವ್ರ ಮಕ್ಕಳೇ. ಶ್ರೀಮಂತರ ಮಕ್ಕಳು ಜಾಸ್ತಿ ಬುದ್ಧಿವಂತರೆಲ್ಲ ಓದಕ್ಕೆ ಇಷ್ಟಪಡಲ್ಲ ಅವರು. ಅವ್ರು ಬಹಳ ಜನ ಅಬ್ರಾಡ್ ಹೋಗ್ತಾರೆ. ಅವ್ನು ಅಬ್ರಾಡ್ ಹೋಗಿ ಬಂದ್ರೆ ಏನಾಗ್ತದೆ, ಅವ್ನ ಏನೋ ಒಂದು ಜೀವನ ಒಂದು ಸೆಟ್ಲ್ ಆಗ್ತದೆ, ಅವ್ನ ಫ್ಯಾಮಿಲಿ ನೋಡ್ಕೊಳ್ಬೋದು, ಅವ್ರ ತಂದೆ ತಾಯಿನ ನೋಡ್ಕೊಳ್ಬೋದು. ಅಬ್ರಾಡ್ ಹೋಗೋಕೆ ಕನಿಷ್ಠ ಇಪ್ಪತ್ತು ಲಕ್ಷ ಫೀಸ್ ಆಗ್ತದೆ, ಎರಡು ವರ್ಷ ಕೋರ್ಸ್ ಅದು. ಬಡವ ಪಾಪ ಎಲ್ಲಿಂದ ತರಕ್ ಸಾಧ್ಯ?
ಅಂತ ಮಕ್ಕಳಿಗೆ ಈ ವರ್ಷ ಇಪ್ಪತ್ಮೂರು ಇಪ್ಪತ್ನಾಲ್ಕಲ್ಲಿ ಯಾರು ಅಬ್ರಾಡ್ ಹೋಗ್ತಾರೆ, ಐನೂರು ಮಾರ್ಕ್ಸ್ ಇರೋರ್ನ ನಾವು ಇಪ್ಪತ್ತು ಲಕ್ಷ ರೂಪಾಯಿ ಮೈನಾರಿಟಿ ಡಿಪಾರ್ಟ್ಮೆಂಟ್ ಕೊಡ್ಬೇಕಂತ ಹೇಳ್ಬಿಟ್ಟು ಆ ಮೈನಾರಿಟಿ ಡಿಪಾರ್ಟ್ಮೆಂಟ್ ನ ಕೊಡ್ತಾ ಇದೀವಿ. ತಮ್ಗೆಲ್ಲ ಗೊತ್ತೇ ಇದ್ದಂಗೆ ಹಜ್ ಕ್ಯಾಂಪ್ ಅಲ್ಲಿ ಇಡೀ ದೇಶದಲ್ಲಿ ಎಲ್ಲೂ ಹಜ್ ಕ್ಯಾಂಪ್ ಆತರ ಇಲ್ಲ. ನಾವು ನಮ್ಮ ರಾಜ್ಯದಲ್ಲಿ ಇರೋದು ಹಜ್ ಕ್ಯಾಂಪ್ ಎಲ್ಲೂ ಇಲ್ಲ. ಆ ತರ ಕಟ್ಟಡ ಒಂದು ಪ್ಯಾಲೇಸ್ ಇದ್ದಂಗಿದೆ. ಮೊನ್ನೆ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ ಎರಡ್ ಸಾವಿರದ ಹದಿನಾಲ್ಕಲ್ಲಿ ಜಾಗ ಕೊಟ್ಟು ನೂರ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಹಜ್ ಕ್ಯಾಂಪ್ ಮಾಡಿಕೊಟ್ಟಿದ್ದು. ನೂರ ಇಪ್ಪತ್ತು ಕೋಟಿ ವೆಚ್ಚದಲ್ಲಿ ಹಜ್ ಕ್ಯಾಂಪ್ ಮಾಡ್ಕೊಟ್ಟಿದ್ದು. ನನ್ನ ಅನ್ಸಿಕೆ ಹಜ್ ಕ್ಯಾಂಪ್ ಇಡೀ ದೇಶದಲ್ಲಿ ಎಲ್ಲೂ ಇಲ್ಲ. ಒಂಥರ ಅರಮನೆ ಇದ್ದಂಗೆ ಸರ್, ಅದು ಅರಮನೆ ಇದ್ದಂಗೆ. ಅದೇನಾಗ್ತದೆ, ವರ್ಷಕ್ಕೆ ಒಂದೇ ಸತಿ ನಾವು ಹಾಜಿಗಳು ಯಾವಾಗ ಹೋಗ್ತೀವಿ ಅವಾಗ ಯೂಸ್ ಮಾಡ್ತಾ ಇದ್ವಿ. ಮಿಕ್ಕಿದ ದಿನ ಹನ್ನೊಂದು ತಿಂಗಳು ಖಾಲಿ ಇರ್ತಾ ಇತ್ತು. ನಮ್ ಸರ್ಕಾರ ಬಂದಾದ್ಮೇಲೆ, ನಾನ್ ಮಂತ್ರಿ ಆದ್ಮೇಲೆ ಇದು ಏನಾರ ಉಪಯೋಗಿಸ್ಕೊಳ್ಬೇಕು, ಸುಮ್ಮನೆ ಹನ್ನೊಂದು ತಿಂಗಳು ಖಾಲಿ ಇರ್ತದಂತ I S I P S training centre ಅನ್ನ ನಾನ್ನೂರು ಜನ ಕೊಡ್ತಾ ಇದೀವಿ. ಈ ಬಾರಿ ನನ್ಗೆ ಸಂತೋಷ ಖುಷಿ ತಂದಿರೋದಂತೆ ಅದ್ ಮಧ್ಯದಲ್ಲೇ ಒಂಬತ್ತು ಜನ ಗೌರ್ಮೆಂಟ್ ಅಧಿಕಾರಿಯಾಗಿ ಆಯ್ಕೆಯಾಗಿದ್ದಾರೆ ನಮ್ಮಲ್ಲಿ ಇದ್ರಲ್ಲಿ ಹೋಗಿ. ಏನೇ ನಾವು ಜಾಸ್ತಿ ಆದ್ಯತೆ ಎಜುಕೇಶನ್ ಅಂತಾನೆ ನಾವು ಕೊಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ನಮ್ಮ ಪ್ರಸಾದ್ ಅಬ್ಬಾಯ್ ಚೇರ್ಮನ್ ಸಾಹೇಬರು ಹೇಳ್ದಂಗೆ, ನಾನು ವಸತಿ ಮಂತ್ರಿ ಆಗಿ ನನ್ಗೆ ಯಾವ ಖಾತೆ ಕೊಡ್ತಾರೋ ಗೊತ್ತಿಲ್ಲ. ಮನೆ ಮುಖ್ಯಮಂತ್ರಿಗಳು ಈ ಬಡವರು ಸೇವೆ ಮಾಡಲಿ ಅಂತ ಹಿನ್ನೆಲೆಯಲ್ಲೇ ನನಗೆ ವಸತಿ ಖಾತೆನ ಕೊಟ್ಟಿದ್ದಾರೆ. ನನ್ ವಸತಿ ಖಾತೆ ಸಿಕ್ತಾದ್ಮೇಲೆ ನನ್ನ ನಾಲ್ಕೈದು ಮೀಟಿಂಗ್ ಆದ್ ಮಾಡದಾದ್ಮೇಲೆ ನನ್ನ ಗಮನಕ್ಕೆ ಬಂತು, ಸಿದ್ದರಾಮಯ್ಯ ಕಾಲದಲ್ಲಿ ಎರಡ್ ಸಾವಿರದ ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತಲ್ಲಿ ಮನೆಗಳು ಸ್ಯಾಂಕ್ಷನ್ ಆದ್ಮೇಲೆ ಬಿಜೆಪಿ ಸರ್ಕಾರದಲ್ಲಿ, ಸಮ್ಮಿಶ್ರ ಸರ್ಕಾರದಲ್ಲಿ ಒಂದ್ ಮನೆ ಸ್ಯಾಂಕ್ಷನ್ ಆಗ್ಲಿಲ್ಲ. ಸ್ಲಮ್ ಬೋರ್ಡ್ ಅಲ್ಲಿ ಒಂದ್ ಲಕ್ಷದ ಎಂಬತ್ ಸಾವಿರದ ಇನ್ನೂರ ಐವತ್ ಮೂರು ಮನೆಗಳು. ರಾಜೀವ್ ಗಾಂಧಿ ಸ್ಕೀಮ್ ಅಂತ ಇದೆ, ರಾಜೀವ್ ಗಾಂಧಿದಲ್ಲಿ ಐವತ್ ಮೂರು ಸಾವಿರದ ಆರ್ನೂರ ನಲ್ವತ್ತು ಮನೆಗಳು, ಒಟ್ಟಾಗಿ ಎರಡು ಲಕ್ಷದ ಮೂವತ್ತು ಸಾವಿರದ ಇನ್ನೂರು ಮನೆಗಳು ಹಿಂದಿನ ಸರ್ಕಾರದಲ್ಲಿ ಸಿದ್ದರಾಮಯ್ಯ ಕಾಲದಲ್ಲಿ ಮನೆಗಳು ಸ್ಯಾಂಕ್ಷನ್ ಆಗಿದ್ದು. ಬಿಜೆಪಿ ಸಮ್ಮಿಶ್ರ ಸರ್ಕಾರ ಇತ್ತು, ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಸಾಧ್ಯ ಆಗಿಲ್ಲ. ಅದ್ರ ಜೊತೆಯಲ್ಲಿ ಸಿದ್ದರಾಮಯ್ಯ ಅವರು ಅವ್ರ ಕಾಲದಲ್ಲಿ ಯು ಎಲ್ ಬಿ ಸ್ಕೀಮ್ ಅಂತ ಬಸವ ಮತ್ತೆ ಅಂಬೇಡ್ಕರ್ ಸ್ವಂತ ಅವರೇ ಕಟ್ಕೊಳ್ಳೋದು ಸರ್. ಅವರೇ ಕಟ್ಕೊಳ್ಳೋದಂದ್ರೆ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅವ್ರಿಗೆ ಕೊಟ್ಬಿಟ್ಟು ಹಂತ ಹಂತ ಅವ್ರು ಪೇಮೆಂಟ್ ಮಾಡ್ಕೊಂಡು ಹೋಗ್ತೀವಿ, ಅವರೇ ಕೊಟ್ಕೊಳ್ಳೋದು. ಆ ಮನೆಗಳು ಹದಿನಾಲ್ಕು ಲಕ್ಷದ ಐವತ್ ಮೂರು ಸಾವಿರದ ಇನ್ನೂರು ಮನೆಗಳು ಕೊಟ್ಟಿದ್ದಾರೆ ಮನೆ ಸಿದ್ದರಾಮಯ್ಯ ಅವರು. ಆವಾಗ ಕೊಟ್ಟಿದ್ದ ಮನೆಗಳು ಈ ಐದು ವರ್ಷ ಅವಧಿಯಲ್ಲಿ ಒಂದ್ ಮನೆನೂ ಸ್ಯಾಂಕ್ಷನ್ ಮಾಡಿಲ್ಲ, ಒಂದ್ ಮನೆನೂ ಕೊಡಕ್ ಕೊಡೋಕ್ಕೂ ಸಾಧ್ಯ ಆಗಿಲ್ಲ. ನಾನ್ ಮಂತ್ರಿ ಆದ್ಮೇಲೆ ನನ್ ಗಮನಕ್ಕೆ ಬಂದಾದ್ಮೇಲೆ ನನ್ ಪುಣ್ಯಕ್ಕೆ ನಾನ್ ಮಂತ್ರಿ ಆದ್ಮೇಲೆ ನನ್ ಜೊತೆ ಸೋನೆ ಪೇ ಸುಹಾಗ ಅಂತೀವಿ ನಾವು. ನನ್ನ ತಮ್ಮ ಪ್ರಸಾದ್ ಅಬ್ಬ ಚೇರ್ಮನ್ ಆದ ನಂಗೆ ಯಾಕೆ ತಾಕತ್ ಮಿಲ್ಗಿ ಮಂಗೆ ಒಂದ್ ತ- ಶಕ್ತಿ ಸಿಕ್ತು ನನ್ಗೆ. ನನ್ನ ತಮ್ಮ ಚೇರ್ಮನ್ ಆದ ತಕ್ಷಣ ನನ್ಗೊಂದು ದೊಡ್ಡ ಶಕ್ತಿ ಸಿಕ್ಕಂಗಾಯ್ತು. ನಾ ಇಬ್ರು ಸೇರ್ಕೊಂಡು ಮಾತಾಡಿದ್ವಿ, ಹತ್ತಾರು ಮೀಟಿಂಗ್ ಮಾಡ್ಬಿಟ್ಟು, ಇಲ್ಲ ಇದು ಏಳುವರೆ ಲಕ್ಷ ರೂಪಾಯಿ ಆಗ್ತದೆ ಒಂದು ಮನೆ ಕಟ್ಟಬೇಕಾದ್ರೆ. ಪ್ರಸಾದ್ ಅಬ್ಬಾಯ ಸರ್ ಹೇಳ್ದಂಗೆ ಕೇಂದ್ರ ಸರ್ಕಾರದಿಂದ ಒಂದೂವರೆ ಲಕ್ಷ ರೂಪಾಯಿ ಪ್ರಧಾನ ಮಂತ್ರಿ ಆವಾಸ್ ಯೋಜನಾ ಅಂತ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತಾ ಇದ್ರು ಸಬ್ಸಿಡಿ. ಹಿಂದೆಯಿಂದ eighteen percent G S T ಹಾಕಿ ಒಂದ್ ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಹಿಂದೆಯಿಂದ ಕಿತ್ಕೊಳ್ತಾರೆ. ಮುಂದೆಯಿಂದ ಕೊಡ್ತಾವ್ರೆ, ಹಿಂದೆಯಿಂದ ಕಿತ್ಕೊಳ್ತಾವ್ರೆ. ನಾನ್ ವ್ಯವಸ್ಥೆ ಅಂತ ಈ ಮಾಧ್ಯಮ ಸ್ನೇಹಿತರೆ, ದಯಮಾಡಿ ನಿಮ್ ಕೈ ಜೋಡಿಸ್ಬಿಡ್ತೀನಿ.
ಬರೀರಿ ಸ್ವಾಮಿ ಮಾಧ್ಯಮದವರೇ, ಮಾಧ್ಯಮ ಸ್ನೇಹಿತರೆ, ದಯಮಾಡಿ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ಕೊಂತೀನಿ. ನಮ್ಮ ಕೆ- ಇದು ನಮ್ಮ ರಾಜ್ಯದ ಮುಖಂಡರಿಗೆ ಹೇಳಿ ಸ್ವಲ್ಪ, ಕೇಂದ್ರದಲ್ಲಿ ಅವರೇ ಸರ್ಕಾರ ಇದೆ, ಬಡವ್ರ ಬಗ್ಗೆ ಏನಾದ್ರು ಅವ್ರ ಕಾಲೇಜ್ ಇದೆ, ದಯಮಾಡಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿಗಳಿಗೆ ಹೇಳಿ, ಬಡವ್ರ ಬಗ್ಗೆ ನೀವು ಜಿ ಎಸ್ ಟಿ ಏನ್ ಹಾಕ್ತಿದ್ದೀರಾ, ದಯಮಾಡಿ ಅದ್ ತೆಗಿಯಕ್ಕೆ ಹೇಳಿ ಸ್ವಾಮಿ ಅವ್ರನ್ನ. ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದೀರಲ್ಲ, ಅದು ಸಹಾಯ ಮಾಡಿ ಒಳ್ಳೇದಾಗ್ತದೆ. ಮಾಧ್ಯಮ ನೀವು ಪುಣ್ಯ ಕಟ್ಕೊಂತೀರಾ. ಒಂದ್ ಮನೆ ಕೊಡಕ್ಕೆ ಸಾಧ್ಯ ಆಗಿಲ್ಲ ಸರ್. ಎರಡ್ ಲಕ್ಷದ ಮೂವತ್ತೆಂಟು ಸಾವಿರದಲ್ಲಿ ಒಂದ್ ಮನೆ ಕೊಡಕ್ ಸಾಧ್ಯ ಆಗಿಲ್ಲ. ನನ್ ಗಮನಕ್ಕೆ, ನಮ್ ಚೇರ್ಮನ್ ಗಮನಕ್ಕೆ ಬಂದಾದ್ಮೇಲೆ ನಾವಿಬ್ರು ಮಾತಾಡ್ಕೊಂಡ್ವಿ. ಬೆನಿಫಿಷರಿ ಕೊಡ್ಬೇಕಾಗಿತ್ತು, ಮೂರ್ ಲಕ್ಷ ಹೋದ್ರೆ ನಾಲ್ಕೂವರೆ ಲಕ್ಷ ಕೊಡ್ಬೇಕಾಗಿತ್ತು. ನಾಲ್ಕೂವರೆ ಲಕ್ಷ ಅಂದ್ರೆ ಸ್ಲಮ್ ಬೋರ್ಡ್ದು ಏಳ್ ಸಾವಿರದ ನಾನ್ನೂರು ಕೋಟಿ, ರಾಜೀವ್ ಗಾಂಧಿ ಎ ಎಚ್ ಪಿ ಸ್ಕೀಮ್ದು ಎರಡ್ ಸಾವಿರದ ಐವತ್ತು ಕೋಟಿ, ಒಟ್ಟಾಗಿ ಒಂಬತ್ತು ಸಾವಿರದ ಐನೂರು ಕೋಟಿ ಎರಡ್ ಲಕ್ಷದ ಮೂವತ್ತು ಸಾವಿರ ಮನೆಗೆ ಬೆನಿಫಿಷರಿ ಕೊಡ್ಬೇಕಾಗಿತ್ತು. ಬೆನಿಫಿಷರಿ ಪೇಮೆಂಟ್ ಎಷ್ಟು ಕೊಟ್ಟವ್ರೆ? ಒಟ್ಟಾಗಿ ಎಂಟು ವರ್ಷದಲ್ಲಿ ಕೊಟ್ಟಿರೋದೇ ಮುನ್ನೂರ ಹತ್ತು ಕೋಟಿ. ಯಾರೋ ಐದು ಸಾವಿರ ಕೊಟ್ಟವ್ರೆ, ಯಾರೋ ಹತ್ತು ಸಾವಿರ ಕೊಟ್ಟವ್ರೆ, ಯಾರೋ ಹದಿನೈದು ಸಾವಿರ ಕೊಟ್ಟವ್ರೆ, ಯಾರೋ ಇಪ್ಪತ್ತು ಸಾವಿರ ಮೇಲೆ ಯಾರು ಕೊಟ್ಟಿಲ್ಲ, ಕೊಡಕ್ ಸಾಧ್ಯ ಆಗಲ್ಲ ಬಡವರು. ಪಾಪ ಬಡವರು ಏನಾಗಿದ್ರೆ ಎಲ್ಲ ಮನೆ ಕಟ್ಕೊಡ್ತಾರೆ ಸರ್ಕಾರ ವತಿಯಿಂದ. ಈ ಎಂ ಎಲ್ ಎಗಳನ್ನು ಅವೇರ್ನೆಸ್ ತರಬೇಕಾಗ್ತದೆ. ಈಗ ಮನೆಗಳು ಕಟ್ಟಬೇಕಾದ್ರೆ ಉದಾಹರಣೆ ಯಾವ್ದಾರ ತಾಲೂಕಿಗೆ ಒಂದು ಮನೆ ಸ್ಯಾಂಕ್ಷನ್ ಆದ್ರೆ ಅವ್ರು ಹೇಳ್ಬೇಕಾಗ್ತದೆ, ಕೇಂದ್ರ ಸರ್ಕಾರದಿಂದ ನಿಮಗೆ ಒಂದೂವರೆ ಲಕ್ಷ ಸಬ್ಸಿಡಿ ಕೊಡ್ತಾರೆ, ರಾಜ್ಯ ಸರ್ಕಾರದಿಂದ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಡ್ತಾರೆ, ಜನರಲ್ಗೆ ಎಸ್ ಸಿ ಸಿ ಇದ್ರೆ ಎರಡು ಲಕ್ಷ ಕೊಡ್ತದೆ, ಮಿಕ್ಕಿದ್ ನೀವು ಆಗ್ಬೇಕಂತ ಹೇಳ್ಕೊಡ್ಬೇಕು ಅವ್ರಿಗೆ. ಅವ್ರಿಗೆ ಏನ್ ಮಾಡ್ತಾರೆ, ಟಾರ್ಪಲ್ಲು ಶೆಡ್ ಹಾಕೋ ಹೆಂಗೋ ಜೀವನ ಮಾಡ್ಕೊಂಡು ಹೆಂಗೋ ಮನೇಲಿ ವಾಸ ಮಾಡ್ತಾ ಇರ್ತಾರೆ ಅವರು. ಅವ್ರು ಏನ್ ಮಾಡ್ತಾರೆ, ಇವ್ರು ನಂಬಿಸಿ ಮನೆ ಖಾಲಿ ಮಾಡಿ ಹೊಡೆದಾಕ್ಬಿಟ್ಟು ಲೆವೆಲ್ ಮಾಡ್ಬಿಟ್ಟು ಅವ್ರನ್ನ ಬೀದಿಗೆ ತಂದ್ಬಿಟ್ಟಿದ್ರು. ನಮ್ಮಿಬ್ರು ಗಮನಕ್ಕೆ ತಂದಾದ್ಮೇಲೆ ನಾವಿಬ್ರು ಯೋಚನೆ ಮಾಡ್ಬೇಕು.